ಬರ್ಬೇಕು. ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದು ಅಷ್ಟೇ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರ್ಸೋರು ಎಬ್ಬಿಸ್ ಕಳಿಸ್ಬಿಟ್ರು.
ಅಲ್ಲ, ಭೇಟಿ ಮಾಡಬೇಕು ಅಂತ ಆಸೆಯಿಂದ ಬಂದಿದ್ರಿ.
ಏನು ಮಾಡೋಕ್ಕಾಗಲ್ಲ. ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ, ಅವಕಾಶ ಸಿಗಲ್ಲ. ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ ಜೊತೆ ಹೋಗ್ತೀರಾ ಸರ್?
ಹೌದು, ಹಾಂ.
ಗುರುವಾರ.
ಅಲ್ಲ, ಹಂಗಂತಲ್ಲ, ಯಾವ ಒಂದು ಯಾರು ಬರ್ತಾರೋ ನೋಡಿಕೊಂಡು ಅವ್ರ ಜೊತೆ ಬಂದ್ಬಿಡ್ತೀನಿ, ಬೆಟ್ರ್ ಅಲ್ವಾ?
ಸರ್, ಮೊದಲೇ ಏನಾದರೂ ಸಂಪರ್ಕ ಮಾಡಿದ್ರ ಸರ್? ಇಲ್ಲಿ ಕೇಳಿದ್ರ ಜೈಲಧಿಕಾರಿಗಳನ್ನ ಏನಾದ್ರು ಬರ್ತೀವಿ?
ಬರ್ಬೇಕು. ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದು ಅಷ್ಟೇ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರ್ಸೋರು ಎಬ್ಬಿಸ್ ಕಳಿಸ್ಬಿಟ್ರು.
ಅಲ್ಲ, ಭೇಟಿ ಮಾಡಬೇಕು ಅಂತ ಆಸೆಯಿಂದ ಬಂದಿದ್ರಿ.
ಏನು ಮಾಡೋಕ್ಕಾಗಲ್ಲ. ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ, ಅವಕಾಶ ಸಿಗಲ್ಲ. ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ ಜೊತೆ ಹೋಗ್ತೀರಾ ಸರ್?
ಹೌದು, ಹಾಂ.
ಗುರುವಾರ.
ಅಲ್ಲ, ಹಂಗಂತಲ್ಲ, ಯಾವ ಒಂದು ಯಾರು ಬರ್ತಾರೋ ನೋಡಿಕೊಂಡು ಅವ್ರ ಜೊತೆ ಬಂದ್ಬಿಡ್ತೀನಿ, ಬೆಟ್ರ್ ಅಲ್ವಾ?
ಸರ್, ಮೊದಲೇ ಏನಾದರೂ ಸಂಪರ್ಕ ಮಾಡಿದ್ರ ಸರ್? ಇಲ್ಲಿ ಕೇಳಿದ್ರ ಜೈಲಧಿಕಾರಿಗಳನ್ನ ಏನಾದ್ರು ಬರ್ತೀವಿ?
ಇಲ್ಲ ಇಲ್ಲ ಇಲ್ಲ, ಹಂಗಂತ ಕೇಳಿ. ಏನಣ್ಣ?
ಸರ್ ಒಂಚೂರು ಈ ಕಡೆ ಸೈಡ್ ಬಂದ್ಬಿಡಿ ಸರ್, ಸೈಡ್ ಸೈಡ್
ಏನಿಲ್ಲ ಮಾತಾಡೋಕ್ಕೆ, ಗುರುವಾರ ಬರ್ಬೇಕಷ್ಟೇ.
ಸರ್.
ಸ್ವಲ್ಪ ಹಿಂದೆ ಬರಪ್ಪ. ಚೆನ್ನಾಗಿದೆ ಗುಲ್ಬರ್ಗ ರಾಜು ಕಿಶೋರ್
ಪಾಪ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಏ ತಮ್ಮ, ಮತ್ತೆ ಆಮೇಲೆ ಭೇಟಿ ಆಗ್ತೀರಣ್ಣ, ಫೋನ್ ಮಾಡಿ.
ಹಾಂ, ಗುರುವಾರ ಬರ್ತೀನಿ.
ಹಾಂ, okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.